ಮಾತೆ ಮರಿಯಳಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಆಧ್ಯಾತ್ಮಿಕ ಗುಲಾಬಿ ಸಸಿ ಈ ಪವಿತ್ರ ಜಪಸರ. ಪ್ರಿಯರೇ, ಸಸ್ಯ ತೋಟಗಳಲ್ಲಿ ಅಥವಾ ನರ್ಸರಿಗಳಲ್ಲಿ ನಾವೆಲ್ಲ ವಿವಿಧ ರೀತಿಯ ಸಸಿಗಳನ್ನು, ಮರಗಿಡಗಳನ್ನು ನೋಡಿರಬಹುದು. ಒಂದು ಸಸಿ ಮರವಾಗಿ ಬೆಳೆಯಬೇಕಾದರೆ ಅದಕ್ಕೆ ಬೇಕಾದ ನೆರವನ್ನ ನಾವು ನೀಡಬೇಕಾಗುತ್ತದೆ. ಒಂದು ಸಾಧಾರಣ ಬೀಜ ಮೊಳೆತು ಅದು ಬೆಳೆಯಬೇಕಾದರೆ ಅದಕ್ಕೆ ಬೇಕಾದ ನೆರವನ್ನ ನಾವು ನೀಡಲೇಬೇಕು. ಅದೇ ರೀತಿ ಇಂದು ಸಂತ ಲೂಯಿಸ್ ಮರಿ ದಿ ಮೌಂಟ್ ಫೋರ್ಟರು ನಮಗೆ ಒಂದು ಆಧ್ಯಾತ್ಮಿಕ ಸಸಿಯನ್ನು ನೀಡುತ್ತಿದ್ದಾರೆ. ಆ ಆಧ್ಯಾತ್ಮಿಕ ಸಸಿಯ ಹೆಸರೇ ಈ ಪವಿತ್ರ ಜಪಸರ. ಪ್ರತಿನಿತ್ಯ ಜಪಸರವನ್ನ ಜಪಿಸುವ ಎಲ್ಲರನ್ನ ಕುರಿತು ಅವರು ಹೀಗೆನ್ನುತ್ತಾರೆ: ಭಕ್ತಿಯುತ ಹಾಗೂ ಆದರ್ಶ ಜೀವನವನ್ನ ನಡೆಸುತ್ತಿರುವ ಓ ನನ್ನ ಸ್ನೇಹಿತರೆ, ಪವಿತ್ರಾತ್ಮರ ಬೆಳಕಿನಲ್ಲಿ ಜೀವನವನ್ನ ಸಾಗಿಸುತ್ತಿರುವವರೇ, ಇದೋ ಸ್ವರ್ಗದಿಂದ ಬಂದಿರುವ ಒಂದು ಗುಲಾಬಿ ಸಸಿಯನ್ನ ನಾನು ನಿಮಗೆ ನೀಡುತ್ತಿರುವೆ. ನೀವು ಆ ಸಸಿಯನ್ನ ನಿಮ್ಮ ಆತ್ಮವೆಂಬ ತೋಟದಲ್ಲಿ ನೆಡಬೇಕು. ನಿಮ್ಮ ಆತ್ಮವೆಂಬ ತೋಟದಲ್ಲಿ ನೀವು ಅದನ್ನ ನೆಡಬೇಕಾದರೆ ಮೊದಲು ನಿಮ್ಮ ಆತ್ಮವೆಂಬ ತೋಟವನ್ನ ನೀವು ಶುಚಿಪಡಿಸಿಕೊಳ್ಳಿರಿ. ಯಾಕೆಂದರೆ ಪವಿತ್ರ ಜಪಸರದ ಈ ಸಸಿ ಅತ್ಯಂತ ಶ್ರೇಷ್ಠವಾದುದು, ಬೆಲೆ ಕಟ್ಟಲಾಗದ ಸಸಿಯಾಗಿದೆ. ಈ ಪ್ರಪಂಚದಲ್ಲಿ ಎಲ್ಲೂ ಕಾಣಸಿಗದ ಈ ಸಸಿ ನಿಮ್ಮಲ್ಲಿರಲಿ. ನೀವು ನಿಮ್ಮ ಆತ್ಮದಲ್ಲಿ ಈ ಸಸಿಯನ್ನ ಬೆಳೆಸಿದರೆ ಸ್ವರ್ಗದ ಸುವಾಸನೆಯನ್ನ ನೀವು ಈ ಭುವಿಯಲ್ಲೇ ಅನುಭವಿಸಬಹುದು. ಈ ಸಸಿಯು ಸುವಾಸನೆಯು ಮತ್ತು ನಿಮ್ಮ ಆತ್ಮವನ್ನು ಇನ್ನಷ್ಟು ಪರಿಶುದ್ಧಗೊಳಿಸುವ ಸಾಧನವಾಗಬಹುದು. ನಿಮ್ಮಲ್ಲಿ ಇನ್ನೂ ಹೆಚ್ಚಾಗಿ ಆಧ್ಯಾತ್ಮಿಕತೆಯನ್ನ ಉಂಟು ಮಾಡುವ ಶಕ್ತಿ ಈ ಗುಲಾಬಿ ಸಸಿಗಿದೆ. ಈ ಗುಲಾಬಿ ಸಸಿಯನ್ನ ನಿರಂತರವಾಗಿ ನೋಡಿಕೊಳ್ಳಿ, ಕಾಲಾನುಕಾಲಕ್ಕೆ ಬೇಕಾದ ಪೋಷಣೆಯನ್ನ ನೀಡಿರಿ. ಈ ಕಾಲಾನುಕಾಲಕ್ಕೆ ಬೇಕಾದ ಪೋಷಣೆ ಅಂತಂದ್ರೆ ಪ್ರತಿನಿತ್ಯ ಜಪಸರವನ್ನ ಪ್ರಾರ್ಥಿಸಿದರೆ ನಿಮ್ಮ ಆತ್ಮಕ್ಕೆ ಪೋಷಣೆಯನ್ನ ನೀಡುತ್ತದೆ. ನಿಮ್ಮ ಆತ್ಮದ ಚೇತನ ಈ ಆಧ್ಯಾತ್ಮಿಕ ಗುಲಾಬಿ ಸಸಿ. ನಿಮ್ಮ ಆಧ್ಯಾತ್ಮಿಕತೆ ಎಲ್ಲರಿಗೂ ಮಾರ್ಗದರ್ಶನವಾಗುವಂತೆ ಈ ಸಸಿ ನಿಮ್ಮನ್ನು ಬೆಳೆಸುತ್ತದೆ. ನಿಮ್ಮಂತೆ ಎಲ್ಲರನ್ನೂ ತಮ್ಮ ತಮ್ಮ ಆತ್ಮಗಳಲ್ಲಿ ಈ ಗುಲಾಬಿ ಸಸಿಯನ್ನ ನೆಡುವಂತೆ ಮಾಡುತ್ತದೆ. ಹೌದು ಪ್ರಿಯರೇ, ನಾವು ಪ್ರತಿಯೊಬ್ಬರೂ ನಮ್ಮ ಆತ್ಮ ಎಂಬ ತೋಟವನ್ನ ಶುದ್ಧೀಕರಿಸಿಕೊಂಡು ಸಂತ ಮೌಂಟ್ ಫೋರ್ಟರು ನೀಡುವ ಗುಲಾಬಿ ಸಸಿಯನ್ನು ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಬೆಳೆಸೋಣ. ಅಷ್ಟು ಮಾತ್ರವಲ್ಲ, ಯಾರಿಗೆ ಈ ಗುಲಾಬಿ ಸಸಿಯ ಅವಶ್ಯಕತೆ ಇದೆ, ಯಾರಿಗೆ ಈ ಆಧ್ಯಾತ್ಮಿಕತೆಯನ್ನ ಹೆಚ್ಚುಗೊಳಿಸುವ ಒಂದು ಅವಶ್ಯಕತೆ ಇದೆ. ಅವರೆಲ್ಲರಿಗೋಸ್ಕರ ನಾವು ಇಂದು ವಿಶೇಷವಾಗಿ ಪ್ರಾರ್ಥಿಸೋಣ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.